ಸಿಎಂ ವಿಚಾರದಲ್ಲಿ ನೋಡಿದ್ವಿ. ಇದೀಗ ಜಮೀರ್ ಅಹಮದ್ ಖಾನ್ ಸೇರಿದಂತೆ ಗೋವಿಂದ ರಾಜು ಅವರ ಪಾತ್ರ ಬಹಳ ದೊಡ್ಡದಿತ್ತು ಮೊನ್ನೆ ನಡೆದಂತಹ ಘಟನೆಯಲ್ಲಿ. ಸರ್ ಆಗ್ಲೇಬೇಕು ಸರ್, ಈಗಲೇ IPL ಆಡೋರ್ನ RCB ಅವ್ರನ್ನ ಕರ್ಸ್ಬಿಡೋಣ ಅಂದ್ರು, ಕರ್ಸಿದ್ರು, ತಯಾರಿರ್ಲಿಲ್ಲ. ಯಾವುದೇ ಪ್ಲಾನ್ ಇಲ್ಲದೆ 11 ಜನ ಸಾವನ್ನಪ್ಪಿದ್ರು. ಕಪ್ಚುಕ್ಕಿ ಯಾರಿಗೆ? ಸಿದ್ದರಾಮಯ್ಯ ಅವ್ರಿಗೆ. ಓಕೆ, ಯಾಕಂದ್ರೆ DCM ಅವರ ವಿಚಾರದಲ್ಲಿ ನೋಡೋಣ. DCM ಯಾವುದೇ ರೀತಿಯ ಪಟಾಲಂ ಇಲ್ವಾ ಅಂದ್ರೆ ಇಲ್ಲ, ಇಲ್ಲೂ ಕೂಡ ನಂಬರ್ಸ್ ದೊಡ್ಡದಾಗೇ ಇದೆ. ಕನಕಪುರದ ಬಂಡೆ ಅಂತ ಕರೆಸ್ಕೊಳ್ಳುವ DCM DK Shivakumar trouble shooter, ಯಾವುದೇ ಸಮಸ್ಯೆ ಇರಲಿ ಚಿಟ್ಕಿ ಹೊಡೆದ್ರೆ ಎಲ್ಲವನ್ನ ಕೂಡ ಒಂದು ಸಾಲ್ವ್ ಮಾಡ್ತಾರೆ. ಬೇರೆ ರಾಜ್ಯಗಳಿಗೆ ಹೋಗಿ ಕಾಂಗ್ರೆಸ್ನ ಗೆಲ್ಲಿಸ್ಕೊಂಡು ಬರುವಂತಹ ತಾಕತ್ತಿರುವ ಲೀಡರ್ ಅಂತ DK Shivakumar ಗುರುತಿಸ್ಕೊಂಡಿದ್ದಾರೆ. ಬಟ್ ಎಡವುತ್ತಾ ಇರೋದು ಎಲ್ಲಿ? ಅಗೇನ್ ತಮ್ಮ ಸುತ್ತಲೂ ಸುತ್ತುತ್ತಾ ಇರುವ ಕೋಟೆ ಅಥವಾ ಪಟಾಲಂನಿಂದ. ಇಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡ್ತಾ ಹೋಗೋಣ ನಾವು. DCM DK Shivakumar ಕರ್ನಾಟಕದಲ್ಲಿ ಚಾಣಕ್ಯ ಅಂತ ಕರೆಸ್ಕೊಳ್ತಾರೆ. ಓಕೆ, DK ಶಿವಗೆ ಟ್ರಬಲ್ ಶೂಟರ್ ಅನ್ನುವಂತಹ ಬಿರುದು ಬಂದಿದೆ. ಬಟ್ ಇಲ್ಲಿ ದಡ್ಡಾಟ ಆಗ್ತಾ ಇರೋದು ಎಲ್ಲಿ ಅಂತ ನೋಡೋಣ. ಒಂದೊಂದೇ ಒಂದೊಂದೇ ಒಂದು ಫೋಟೋಗಳನ್ನ ನೋಡ್ತಾ ಹೋಗ್ಬೋದು ನೋಡಿ ನಾವು. Vinay Kulkarni, Vijay Mulugunda, DK Suresh, doctor Ranganath, Lakshmi Hebbalkar, Nalapad, Vinay Karthik, Ravi, Shivaganga Basavaraj, Raghunandan Ramanna, Vinay Kulkarni ಅವ್ರದ್ದು ಬೇಲ್ ವಿಚಾರದಲ್ಲಿ ನಿನ್ನೆಯೂ ಕೂಡ, ನಿನ್ನೆನೋ ಮೊನ್ನೆನೋ DCM DK Shivakumar ಅವ್ರ ಮನೆಗೆ ಹೋಗಿ ಬಂದ್ರು. ಧಾರವಾಡದಲ್ಲಿ ಬಿಜೆಪಿಯ ಒಬ್ಬ BJP leader ಕೊಲೆಗೆ ಸಂಬಂಧಪಟ್ಟಂತೆ ಒಂದು ಆರೋಪವನ್ನು ಹೊತ್ತಿದ್ದಾರೆ. ಜಾಮೀನಿನ ಮುಖಾಂತರ ಹೊರಗಿದ್ರು, ಜಾಮೀನಿಗ ಕ್ಯಾನ್ಸಲ್ ಆಯ್ತು. ಅಗೇನ್ ಎಲ್ಲಿ ಬರುತ್ತೆ? ಅವ್ರ ಲೀಡರ್ DK Shivakumar ಅವರ ಹೆಸರು ಕೇಳಿ ಬರ್ತಾ ಇತ್ತು. ಇನ್ನು ಓಕೆ, ಒಬ್ಬೊಬ್ರದ್ದೇ ನೋಡ್ತಾ ಹೋಗೋಣ. DK Suresh ತಮ್ಮ DK Shivakumar ಅವ್ರಿಗೆ, ಅವರೊಂದ್ ರೀತಿ ಸೂಪರ್ DCM ತರ ಆಡ್ತಾರೆ. ಅವ್ರ ಇಲಾಖೆಯಲ್ಲಿ ಶಿವಕುಮಾರ್ ಅವ್ರ ಮಾತು ಎಷ್ಟು ನಡೀತೋ ಇಲ್ವೋ ಗೊತ್ತಿಲ್ಲ, DK Suresh ಅವರು ಹೇಳಿದ್ ಆಗ್ಲೇಬೇಕು, ಆಗತ್ತೆ ಅನ್ನೋ ರೀತಿಯಲ್ಲೇ ಇದೆ, ಸೂಪರ್ DCM ಅನ್ನೋ ರೀತಿಯಲ್ಲಿ. ಓಕೆ, ಈಗ ನಲ್ಪಾಡ್ ಅಥವಾ ಹ್ಯಾರಿಸ್, ಹ್ಯಾರಿಸ್ ಅವ್ರದ್ದು ಸ್ವಲ್ಪ ಕಡಿಮೆ ಪ್ರಭಾವ ಇಲ್ಲಿ, ಕಡಿಮೆ. ಬಟ್ ಈಗ ಹ್ಯಾರಿಸ್ ಮಗ ನಲ್ಪಾಡ್ ಇದಾರಲ್ಲ, ಅವ್ರ ಪಾತ್ರ ಬಹಳ ದೊಡ್ಡದು. ಅವ್ರೊಂದ್ ರೀತಿ ರಾಹುಲ್ ಗಾಂಧಿ ಬಂದಾಗ್ಲೂ ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವ್, ಬರೀ ಆಕ್ಟಿವ್ ಅಲ್ಲ, ಹೈಪರ್ ಆಕ್ಟಿವ್. DK Shivakumar ಎಲ್ಲೋಗ್ತಾರೋ ಎಲ್ಲ ಓಡಾಡ್ತಾರೋ ಅವ್ರ ಸುತ್ತಮುತ್ತ ಓಡಾಡೋದು, ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವ್ ಆಗಿರ್ತಾರೆ. ಅಂಡ್ ಕೊಡುವಂತಹ ಸ್ಟೇಟ್ಮೆಂಟ್ಗಳಿರುತ್ತವಲ್ಲ, ಗಾಯದ ಮೇಲೆ ಖಾರ ಪುಡಿ ಎರ್ಚ್ದಂಗೆ ಇರುತ್ತೆ. ಹಾಗೇನ್ ಯಾರ ಮೇಲೆ ಟಾರ್ಗೆಟ್ ಆಗುತ್ತೆ, ಯಾರ ಮೇಲೆ ಬೆರಳು ತೋರಿಸ್ತಾರೆ? DCM DK Shivakumar ಅವ್ರ ಮೇಲೆ. ಹೀಗೆ ಇಷ್ಟು ಜನರನ್ನು ನೋಡ್ತಾ ಇದೀವಿ ನಾವು. ಲಕ್ಷ್ಮಿ ಹೆಬ್ಬಾಳ್ಕರ್ ಸಚಿವೆ, ಮೊನ್ನೆ IPL ವಿಚಾರದಲ್ಲೂ ಎಡವಟ್ಟಿನ ಸ್ಟೇಟ್ಮೆಂಟ್ ಅನ್ನ ಮೇಡಮ್ ಅವ್ರು ಕೊಟ್ಟಿದ್ರು. ಬಟ್ IPL ವಿಚಾರ ಅಂತಲ್ಲ ನೋಡಿ, ಗ್ಯಾರಂಟಿಯನ್ನ ನಂಬಿ ಜನ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ, no doubt. And DK Shivakumar trouble shooter, ಆ ಆಡಳಿತವನ್ನ ಅಥವಾ ಎಲೆಕ್ಷನ್ ಅಲ್ಲಿ ಗೆಲ್ಲುವಂತಲ್ಲಿ ಸಫಲರು ಕೂಡ ಆಗಿದ್ದಾರೆ. ಬಟ್ ಇಂತಹವರ ಕೆಲ ಎಡವಟ್ಟುಗಳಿಂದ DCMಗೆ ಮತ್ತು CMಗೆ ಎಡವಟ್ಟುಗಳಾಗ್ತಾ ಇದೆ. ಹಾಗೇನ್ ಸಂಪರ್ಕಕ್ಕೆ ನನ್ನ ಕಲೀಗ ಮಾರುತಿ ಸಿಕ್ಕಿದ್ದಾರೆ. ಮಾರುತಿ, CM ಆಯ್ತು, DCM ಕತೆ ಅಥವಾ DCM ಪಟಾಲಂ ಬಗ್ಗೆ ಹೇಳೋದಾದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ವಿದ್ಯಾ, DK Shivakumar ಅವರನ್ನ ಒಬ್ಬ ಸಂಘಟನಾ ಚತುರ ಅಂತ ರಾಜ್ಯದ ಜನ ಕರೀತಾರೆ. ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಅದೇ ರೀತಿಯಾದಂಥ ಒಂದು ಅಭಿಪ್ರಾಯ ಇದೆ. ಯಾವಾಗ ಯಾವಾಗ ದೆಹಲಿಯ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಪಕ್ಷದ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಬಹಳಷ್ಟು ಸಂಕಷ್ಟದಲ್ಲಿದ್ದು, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಂತಹ ಎಲ್ಲ ಟಾಸ್ಕುಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಈ ಬಾರಿ ಅಧಿಕಾರಕ್ಕೆ ಬರೋದ್ರಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಎಷ್ಟಿದೆಯೋ DK Shivakumar ಅವರ ಪಾತ್ರವೂ ಕೂಡ ಅಷ್ಟೇ ಇದೆ. ಈ ಇಬ್ಬರು ನಾಯಕರುಗಳಿಂದಲೇ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂಥದ್ದು. ಇದನ್ನ ಕಾಂಗ್ರೆಸ್ ಹೈಕಮಾಂಡ್ ಒಪ್ಕೊಳ್ಳುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿರುವಂತಹ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಒಪ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಯಾವಾಗ DK Shivakumar ಅವರು KPCC ಅಧ್ಯಕ್ಷರಾಗಿದ್ರು ಆದರೂ ಆ ಸಂದರ್ಭದಲ್ಲಿ ವಿಪಕ್ಷಗಳು ಲೆಕ್ಕಾಚಾರ ಹಾಕಿದ್ದೇ ಬೇರೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಮತ್ತು DK Shivakumar ಒಂದಾಗಿ ಹೋಗೋದಿಲ್ಲ, 2023 ವಿಧಾನಸಭಾ ಚುನಾವಣೆ ನಮಗೆ ಬಹಳ ಸಲೀಸಾಗುತ್ತೆ ಅಂತ. ಆದರೆ ಇಬ್ಬರ ನಡುವೆ ಇದ್ದಂತಹ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ 2023ರಲ್ಲಿ ನಾವು ಅಧಿಕಾರಕ್ಕೆ ಬರುವಷ್ಟು ಸ್ಥಾನಗಳನ್ನು ಗೆಲ್ಲಲೇಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಜೋಡೆತ್ತುಗಳಾಗಿ ಇಬ್ಬರು ಕೂಡ ಹೋದರು, ಸಂಘಟನೆಯನ್ನು ಮಾಡಿದ್ರು. 2023 ವಿಧಾನಸಭಾ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಾಧ್ಯವಾಯಿತು. ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಇಬ್ಬರಿಗೂ ತಾಳಮೇಳ ಆಗೋದೇ ಇಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ವಿಪಕ್ಷಗಳೇ ಮಾತಾಡ್ಕೊಳ್ತಾ ಇದ್ವು, ಸ್ವತಃ ಕಾಂಗ್ರೆಸ್ ಕಾರ್ಯಕರ್ತರೇ ಹೇಳ್ತಾ ಇದ್ರು. ಆದರೆ ಒಂದೇ ಒಂದು ಸಮಸ್ಯೆ ಇಲ್ಲದೆ ಇರುವಂಥ ರೀತಿಯಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಿಗೂ ಟಿಕೆಟ್ ಹಂಚಿಕೆ ಮಾಡಿದ್ರು. ಹಾಗಾಗಿಯೇ 2023 ವಿಧಾನಸಭಾ ಚುನಾವಣೆಯಲ್ಲಿ 136 ಸ್ಥಾನಗಳು ಗೆಲ್ಲೋದಕ್ಕೆ ಕೂಡ ಕಾರಣ ಆಯಿತು. ಸಿದ್ದರಾಮಯ್ಯ ಅವರು CM ಆದರು, ಉಪಮುಖ್ಯಮಂತ್ರಿಯಾಗಿ DK Shivakumar ಅವರು ಆದರು. DK Shivakumar ಅವರು ಸಂಘಟನಾ ಛತ್ರ ಯಾವ ರೀತಿಯಾಗಿ ಆದರೋ ಅದೇ ರೀತಿಯಾಗಿ ಅದನ್ನು ಎಲ್ಲ ನಾಯಕರು, ರಾಜ್ಯದ ಬಹುತೇಕ ನಾಯಕರುಗಳು ಒಪ್ಕೊಳ್ತಾರೆ. ಅವರ ಬಾಡಿ ಲ್ಯಾಂಗ್ವೇಜನ್ನು ಇಷ್ಟಪಡದೇ ಇರ್ಬೋದು ಹಲವು ಕಾಂಗ್ರೆಸ್ ನಾಯಕರುಗಳು. ಆದರೆ ಸಂಘಟನೆ ವಿಚಾರದಲ್ಲಿ DK Shivakumar ಅಷ್ಟು ಚತುರ ನಾವಲ್ಲ ಅನ್ನುವಂಥದ್ದನ್ನು ಸಿದ್ದರಾಮಯ್ಯ ಅವರು ಸ್ವತಃ KPCC ಕಚೇರಿಯಲ್ಲಿ ಒಪ್ಕೊಂಡಿದ್ರು. ನಾನು ಕೂಡ ಜನತಾದಳದ ಅಧ್ಯಕ್ಷನಾಗಿದ್ದೆ, ಅಷ್ಟು ಯಶಸ್ವಿಯಾಗಿ ಸಂಘಟನೆ ಮಾಡಿರಲಿಲ್ಲ ಅನ್ನುವಂಥದ್ದನ್ನು ಸ್ವತಃ ಸಿದ್ದರಾಮಯ್ಯ ಅವರು ಹೇಳಿದರು. ಇಂಥ DK Shivakumar ಸುತ್ತಲೂ ಕೂಡ ಕೋಟೆ ಇದೆ. DK Shivakumar ಅವರ ಸಂಬಂಧಿಕರು ಇದ್ದಾರೆ, DK Shivakumar ಅವರ ಬೆಂಬಲಿಗರು ಇದ್ದಾರೆ. DK Shivakumar ಅವರು ಸಂಘಟನೆಯಿಂದ ಎಷ್ಟು ಹೆಸರು ಮಾಡಿದಾರೋ ಈ ಸುತ್ತಲೂ ಇರುವಂತಹ ಈ ಕೋಟೆಯಿಂದ ಅಷ್ಟೇ ಕೆಟ್ಟ ಹೆಸರು ಅವ್ರಿಗೆ ಬರ್ತಾ ಇದೆ. ಇವತ್ತು ಹಲವು ವಿಚಾರಗಳಲ್ಲಿ DK Shivakumar ಅವರು ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಹಾಗೂ ಅವ್ರಿಗೆ ಕಾಂಟ್ರವರ್ಸಿಗಳು ಪದೇ ಪದೇ ಅವ್ರ ಮೈ ಮೇಲೆ ಬರೋದಕ್ಕೆ ಅವ್ರ ಸುತ್ತಲೂ ಇರುವಂತಹ ಒಂದು ಕೋಟೆ. ನಾವು ಆಗ್ತಿರುವಂತಹ ಈ ಫೋಟೋಗಳನ್ನು ನೋಡಿದಾಗ ಒಂದೊಂದು ಫೋಟೋಗೂ ಒಂದೊಂದು ಕತೆ ಇದೆ. ಅವರ ವಿಚಾರದಲ್ಲಿ ಯಾವುದೇ ಕತೆ ಬಂದರೂ ಕೂಡ ಅದಕ್ಕೆ DK Shivakumar ಅವರ ಹೆಸರು ತಳಕಾಕೊಳ್ಳುತ್ತೆ. ನಲ್ಪಾಡ್ ಆಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ರಘುನಂದನ್ ರಾಮಣ್ಣ ಆಗಿರ್ಬೋದು, ವಿನಯ್ ಕಾರ್ತಿಕ್ ಮತ್ತೆ ತುಮಕೂರು ಮಧುಗಿರಿ ಶಾಸಕರಾದಂತಹ ಸಚಿವರಾದಂತಹ ರಾಜಣ್ಣ ಅವರ ಮಗನ ನಡುವೆ ನಡೆದಂತಹ ವೈಯಕ್ತಿಕ ಜಗಳದಲ್ಲಿ DK Shivakumar ಅವರ ಹೆಸರು ಹೇಳ್ತಾ ಇರ್ತಾರೆ. DK Shivakumar ಮತ್ತೆ ರಾಜಣ್ಣ ನಡುವೆ ಇದ್ದಂತಹ ರಾಜಕೀಯ ಸಂಬಂಧವು ಹದಗೆಟ್ಟು ಹೋಗೋದಕ್ಕೆ ಕೂಡ ಕಾರಣ ಆಗುತ್ತೆ. ಎಲ್ಲೋ ಒಂದು ಕಡೆ DK Shivakumar ಅವರನ್ನ ವಿಲನ್ ಮಾಡುವಂತಹ ಒಂದು ಕೆಲಸ ಆಗುತ್ತೆ. ಈ ರೀತಿ ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ, ಚಿನ್ನಸ್ವಾಮಿ ಮೈದಾನದಲ್ಲಿ ಆದಂತಹ ಒಂದು ಕಾಲು ತುಳಿತಕ್ಕೂ ಮೊದಲು DK Shivakumar ಅವರನ್ನ ನೇರವಾಗಿ ಏರ್ಪೋರ್ಟ್ ಕರ್ಕೊಂಡು ಹೋಗಿದ್ದಾರು. DK Shivakumar ಅವರು ಒಬ್ಬರು ಹೋಗಿದ್ರೆ ಸಮಸ್ಯೆನೇ ಆಗ್ತಿರ್ಲಿಲ್ಲ. DK Shivakumar ಅವ್ರ ಜೊತೆ MLC Ravikumar ಹೋದ್ರು. ಅಂದ್ರೆ DK Shivakumar ಎಲ್ಲೆಲ್ಲಿ ಇರ್ತಾರೋ ಅವರೆಲ್ಲ ಅಲ್ಲೆಲ್ಲ ಈ ಟೀಮ್ ನಾವು ಆಗ್ತಿರುವಂತಹ ಕೆಲವೊಂದು ಫೋಟೋಗಳೇನಿದಾವೆ, ಈ ಎಲ್ಲ ಟೀಮು ಕೂಡ ಇದ್ದೇ ಇರುತ್ತೆ. ಅವರ ಸರ್ಕಾರ, ಅವರ ಇಲಾಖೆಯಲ್ಲಾಗಿರ್ಬೋದು, ಅವರ ಅಧಿಕಾರಕ್ಕೆ ಬರೋವರೆಗೂ DK Shivakumar ಅವರ ಅವಾಯಿತು. ಅಧಿಕಾರಕ್ಕೆ ಬಂದ ಬಳಿಕ DK Shivakumar ಅವರನ್ನು ಕೂಡ ಓವರ್ಟೇಕ್ ಮಾಡಿ ನಾವೇ ಸೂಪರ್ DCMಗಳು ಅನ್ನುವಂಥ ಒಂದು ರೀತಿಯಲ್ಲಿ ವರ್ತನೆ ಮಾಡ್ತಿರುವಂಥದ್ದು. ನಾನು ಈಗಲೂ ಹೇಳ್ತೀನಿ, DK Shivakumar ಒಬ್ಬ ಸಂಘಟನಾ ಛತ್ರ, ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದರೆ ತಮ್ಮ ಇಲಾಖೆಯಲ್ಲಿ ಮೂಗು ತೂರಿಸುವಂತಹ, ತಮ್ಮ ಸಂಬಂಧಿಕರಿಗೆ ಮಣೆ ಹಾಕುವಂತಹ, ತಮ್ಮ ಬೆಂಬಲಿಗರನ್ನ ಹತ್ರಕ್ಕೆ ಬಿಟ್ಕೊಂಡಿದ್ರಿಂದ DK Shivakumar ಅವರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಹೀಗಾಗಿ ಇಬ್ಬರ ವಿಚಾರದಲ್ಲೂ ಕೂಡ ಅದೇ ಆಗ್ತದೆ. ಆತ ಸಿದ್ದರಾಮಯ್ಯವರು ಅಷ್ಟೇ ತಮಗೆ ಅನುಕೂಲಕ್ಕೆ ತಕ್ಕಂಥವರನ್ನ ಹಾಗೂ ತಮ್ಮ ಆಪ್ತರನ್ನ ಸುತ್ತಲೂ ಕೋಟೆಯಾಗಿ ಕಟ್ಕೊಂಡಿರೋದು ಸಮಸ್ಯೆ. ಆದ್ರೆ ಇಲ್ಲಿ DK Shivakumar ಅವರ ವಿಚಾರದಲ್ಲೂ ಕೂಡ ಅದೇ ಆಗ್ತಿರುವಂಥದ್ದು. ತಮ್ಮ ಅತ್ಯಾಪ್ತರನ್ನ ಸುತ್ತಲೂ ಇಟ್ಕೊಂಡಿರೋದೇ DK Shivakumar ಅವ್ರಿಗೂ ಸಂಕಷ್ಟ ಆಗ್ತಿರುವಂಥದ್ದು.
Maruti, sorry for the interrupt, ನೀವು ಹೇಳಿದ್ರೆ DK Shivakumar ಒಬ್ರು ಸಂಘಟನಾ ಚತುರ ಅಂತ,
ಹೀಗಾಗಿ 2 ವರ್ಷದಲ್ಲಿ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಕೊಟ್ಟು ಎಷ್ಟು
ನೋ ಡೌಟ್ ಅದರಲ್ಲಿ. ಬಟ್ ತಮ್ಮ ಪಟಾಲಂನಿಂದಲೇ ಈ ರೀತಿಯ ಕಪ್ಪು ಚುಕ್ಕೆಗಳು ಬರ್ತಾ ಇದೆ ಅನ್ನೋ ಅರಿವಾದ್ರೂ ಇವ್ರನ್ನ ದೂರಕ್ಕಿಡುವಂತಹ ಕೆಲಸಗಳು ಯಾಕೆ ಆಗ್ತಾ ಇಲ್ಲ? ಸಹಜವಾಗಿ ಕಾಡೋ ಪ್ರಶ್ನೆ, ವೆರಿ ಸಿಂಪಲ್ ಪ್ರಶ್ನೆ ಇದು.
ವಿದ್ಯಾ, ಖಂಡಿತ ಇಂಥವರನ್ನ ಮೊದಲು ಹೊರಗಾಕಿ ಅನ್ನುವಂತಹ ಒಂದು ಒತ್ತಾಯಗಳು ಆಗಾಗ್ಗೆ ಬರ್ತಲೇ ಇರ್ತವೆ. ನಮಗೆ ನಮ್ಮ ನಾಯಕರುಗಳನ್ನ ಭೇಟಿ ಮಾಡೋದಕ್ಕೆ ಆಗ್ತಿಲ್ಲ ಇವರು ಕೋಟೆಯಿಂದ ಅಂತ ಹೇಳ್ಬಿಟ್ಟು ಕಾರ್ಯಕರ್ತರು ಹೇಳ್ತಿರ್ತಾರೆ. ಹಲವು ಬಾರಿ KPCC ಕಚೇರಿ ಆದಂತಹ ಸಭೆಗಳಲ್ಲಾಗಿರ್ಬೋದು, ಬೇರೆ ಸಭೆಗಳಲ್ಲಿ ಇಂಥ ಅಭಿಪ್ರಾಯಗಳನ್ನು ಇನ್ಸೈಡ್ ಮೀಟಿಂಗ್ಗಳಲ್ಲಿ ಇವೆಲ್ಲವೂ ಕೂಡ ಬರ್ತವೆ. ನಿಮ್ಮನ್ನ ರೀಚ್ ಆಗೋದಕ್ಕೆ ನಿಮ್ಮ ಕೋಟೆ ನಮ್ಗೆ ಬಿಡಬೇಕಲ್ಲ ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳ್ತಾರೆ, ಒಳಗೊಳ ಅಲ್ಲಿ ಸಭೆಯಲ್ಲಿ ಹೇಳ್ತಾರೆ. ಆದ್ರೆ ಇಂಥ ಕೋಟೆಯಿಂದ ದೂರ, ಕೋಟೆಯಲ್ಲಿರುವಂಥವ್ರನ್ನ ಅಷ್ಟು ಸುಲಭವಾಗಿ ದೂರ ಹಾಕೋದಕ್ಕಾಗೋದಿಲ್ಲ. ಒಂದು ಸಣ್ಣ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಒಂದು ವೇಳೆ ಈ ಘಟನೆ 4ನೇ ತಾರೀಕು ಆಗದೇ ಇದ್ದಿದ್ರೆ ಗೋವಿಂದರಾಜ್ ಅವರನ್ನ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಸಾಧ್ಯ ಆಗ್ತಿತ್ತ? ಈ ರೀತಿ ಇವರು ಅವರ ವರ್ಚಸ್ಸಿನ ಮೇಲೆ ಇಲ್ಲ ಅವರು ಪಕ್ಷಕ್ಕೆ ಕೊಟ್ಟಂತಹ ಕೊಡುಗೆಯ ಮೇಲೆ ಇಲ್ಲ ಬೇರೆ ಇನ್ಯಾವುದೋ ಹೈಕಮಾಂಡ್ ಗುರುತಿನ ಮೇಲೆ ಅವ್ರಿಗೆ ಜವಾಬ್ದಾರಿಗಳು ಸಿಕ್ಕಿರಲ್ಲ. ಅವರು ತಮ್ಮ ಜೊತೆ ಕೋಟೆಯಾಗಿ ಸುತ್ತುವರಿದಿರಲ್ಲ, ಬೇರೆ ಯಾವುದೋ ಕಾರಣಕ್ಕೆ ಆ ಕೋಟೆಯಲ್ಲಿ ಬಂದಿರ್ತಾರೆ. ಅವರನ್ನ ಅವರನ್ನ ಅಷ್ಟೊಂದು ಸುಲಭವಾಗಿ, ಅದು CM ಆಗಿರ್ಬೋದು, DCM ಆಗಿರ್ಬೋದು, ಅವ್ರಿಗೆ ಅವರನ್ನ ದೂರ ತಳ್ಳೋದಕ್ಕಾಗೋದಿಲ್ಲ. ಯಾವುದೋ ಅನಿವಾರ್ಯ ಕಾರಣಗಳಲ್ಲಿ ಸಮಸ್ಯೆಗಳು ಆದಾಗ, ಇಂಥ ಸಮಸ್ಯೆಗಳಾದಾಗ, ಆಗ ಅದನ್ನ ಎತ್ತಿ ತೋರಿಸಿದಾಗ, ಮಾಧ್ಯಮಗಳಲ್ಲಿ ಸುದ್ದಿ ಬಂದಾಗ, ಅದಕ್ಕೆ ಬಹಿರಂಗವಾಗಿ ಜನರು ಆಕ್ರೋಶ ವ್ಯಕ್ತಪಡಿಸಿದಾಗ, ಅದಕ್ಕೆ ಬಹಿರಂಗವಾಗಿ ಕಾರ್ಯಕರ್ತರು ಮಾತಾಡಿದಾಗ, ಆಗ ಅನಿವಾರ್ಯವಾಗಿ ಅವರನ್ನ ಆ ಕೋಟೆಯಿಂದ ಹೊರಗಾಕುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಬಿಟ್ರೆ ಯಾವುದೇ ಕಾರಣಕ್ಕೂ ಅದು CM ಆಗಿರ್ಬೋದು, DCM ಆಗಿರ್ಬೋದು. ಇವತ್ತು ಸಿದ್ದರಾಮಯ್ಯ ಮತ್ತೆ DK Shivakumar ಆ ಸ್ಥಾನದಲ್ಲಿದ್ದಾರೆ. ಹಿಂದೆ ಬೇರೆ ಬೇರೆ ನಾಯಕರುಗಳಿದ್ದಾಗಲೂ ಕೂಡ, ಬೇರೆ ಬೇರೆ CMಗಳಿದ್ದಾಗಲೂ ಕೂಡ ಇದೇ ಪರಿಸ್ಥಿತಿ ಇತ್ತು. ತಮ್ಮ ಸುತ್ತಲೂ ಇರುವಂತಹ ಕೋಟೆಯಿಂದಾಗಲೇ ಅವರು ಅಧಿಕಾರವನ್ನು ಕಳ್ಕೊಂಡಿದ್ದು, ಅವರು ಒಳ್ಳೆ ನಾಯಕರಾಗಿದ್ದಾಗಲೂ ಕೂಡ ಅವ್ರಿಗೆ ಭ್ರಷ್ಟಾಚಾರವನ್ನ ಮೆತ್ಕೊಂಡಿದ್ದು ಕೂಡ ಇದೇ ಕಾರಣಕ್ಕೋಸ್ಕರ. ಹೀಗಾಗಿ ಆ ಕೋಟೆಯಲ್ಲಿರುವಂಥವರನ್ನ ಅಷ್ಟು ಸುಲಭವಾಗಿ ಹೊರಗಡೆ ಹಾಗೆ ಹಾಕೋದಕ್ಕೆ ಆಗೋದಿಲ್ಲ ವಿದ್ಯಾ.
ಮಾರುತಿ, ಇದು ಹಿರಿಯರು ಒಂದು ಗಾದೆ ಮಾತು ಹೇಳಿದ್ದಾರೆ, ಏನ್ ಹೇಳಿ, ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ ಅಂತ. ಸುತ್ತಮುತ್ತ ಇರುವಂತಹ ಫೌಂಡೇಶನ್ ಅಥವಾ ಕೋಟೆ ಬಹಳ ಭದ್ರವಾಗಿರ್ಬೇಕು ಮತ್ತು ಒಳ್ಳೆಯವರಿಂದ ತುಂಬಿರ್ಬೇಕು. ಇವರೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಒಳ್ಳೆ ಆಡಳಿತ ಮಾಡ್ಕೊಂಡು ಸಿದ್ದರಾಮಯ್ಯ ಒಂದ್ ಕಡೆ, DCM DK Shivakumar ಒಂದ್ ಕಡೆ ಹೋಗ್ತಾ ಇದ್ರು ಕೂಡ ಇವ್ರುಗಳು ಮಾಡೋ ಎಡವಟ್ಟು ಸ್ಟೇಟ್ಮೆಂಟ್ ಇವ್ರಿಗೆ ಬ್ಯಾಕ್ ಫೈರ್ ಆಗ್ತಾ ಇದೆ. ಬಟ್ ಹಾಗಾದ್ರೆ ಇದನ್ನ ಸರಿ ಮಾಡ್ಕೊಳ್ಳೋದೇ ಇಲ್ವಾ? ಇದೊಂದ್ ರೀತಿ ಇವ್ರು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳಿ ಮಾರುತಿ? ಹುಣ್ಸೆ ಹಣ್ಣನ್ನು ಹೊಳೆಲ್ ಕಿವುಚ್ದಂಗಾಗತ್ತೆ ಅಲ್ವಾ?
ಖಂಡಿತ ಈಗ 2 ವರ್ಷ ತುಂಬಿರುವಂತಹ ಸರ್ಕಾರಕ್ಕೆ ಕೆಲವೊಂದಷ್ಟು ಸಮಸ್ಯೆಗಳಾಗಿದ್ದಾವೆ. ಇದು ಕರೆಕ್ಟ್ ಟೈಮ್ ಎಲ್ಲವನ್ನೂ ಕೂಡ ಸರಿ ಮಾಡಿಕೊಂಡು ಮುಂದೆ ಹೋಗೋದಕ್ಕೆ. ಅದು ಸಿದ್ದರಾಮಯ್ಯ ಅವ್ರ ವಿಚಾರದಲ್ಲಾಗಿರ್ಬೋದು, DK Shivakumar ಅವ್ರ ವಿಚಾರದಲ್ಲಾಗಿರ್ಬೋದು. ಅಂದ್ರೆ ನಮ್ಮ ಜೊತೆ ಯಾರಿದ್ರೆ ನಮಗೆ ಈಗಿರುವಂತಹ ವರ್ಚಸ್ಸು ದುಪ್ಪಟ್ಟಾಗುತ್ತೆ, ನಮಗೆ ಈಗಿರುವಂತಹ ಮನ್ನಣೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಆಗಿರ್ಬೋದು, ರಾಜ್ಯ ಮಟ್ಟದ ಕಾರ್ಯಕರ್ತರ ಮುಂದೆ ಆಗಿರ್ಬೋದು, ನಮ್ಮ ಮನ್ನಣೆ ಇನ್ನಷ್ಟು, ನಮ್ಮ ಗೌರವ ಇನ್ನಷ್ಟು ದುಪ್ಪಟ್ಟಾಗುತ್ತೆ ಅನ್ನುವಂತಹ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಅವ್ರಿಗಾಗಿರ್ಬೋದು, DK Shivakumar ಅವ್ರಿಗಾಗಿರ್ಬೋದು, ಇದು ಒಂದು ರೀತಿ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇನ್ನು ಚುನಾವಣೆಗೆ 3 ವರ್ಷ ಬಾಕಿ ಇದೆ. ಚುನಾವಣೆಗೆ ಮುಂದೆ ಸ್ಥಳೀಯ ಸಂಸ್ಥೆಗಳು ಚುನಾವಣೆಗಳು ಬರ್ತಿದ್ದಾವೆ, ಅದೆಲ್ಲ ಇಂಪಾರ್ಟೆಂಟ್. ಆದ್ರೆ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೆ ಇನ್ನೂ 3 ವರ್ಷ ಇರೋದ್ರಿಂದ ಈಗ ಏನ್ ಸಮಸ್ಯೆಗಳಾಗ್ತಿದಾವೋ, ನಾವು ತಮ್ಮ ಕೋಟೆಯಿಂದ ಆಗ್ತಿರುವಂತ ಒಂದು ಸಮಸ್ಯೆಗಳಿಂದ ಹೊರಗಡೆಗೆ ಬಂದ್ರೆ ಆ ನಾಯಕ ಗೆದ್ದಂತೆ. ಒಳ್ಳೆಯವರನ್ನ ತಮ್ಮ ಜೊತೆ ಇದ್ರೆ ಇಟ್ಕೊಂಡ್ರೆ ಸಹಜವಾಗಿ ಅವರ ಕ್ರೆಡಿಟ್ ಜಾಸ್ತಿ, ಅವರ ವರ್ಚಸ್ಸು ಜಾಸ್ತಿ ಆಗುತ್ತೆ. ಹಾಗಾಗಿ ಇದು ಸಿದ್ದರಾಮಯ್ಯ ಅವ್ರಿಗೂ ಮತ್ತೆ DK Shivakumar ಅವ್ರಿಗೂ ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಒಂದು ಸಮಯ ಅಂತಾನೆ ಹೇಳ್ಬೋದು. ಅದನ್ನ DK Shivakumar ಮತ್ತೆ ಸಿದ್ದರಾಮಯ್ಯ ಅವರು ಮಾಡ್ತಾರ ಅನ್ನುವಂಥದ್ದನ್ನ ಕಾದ್ ನೋಡೋಣ ವಿದ್ಯಾ.